ತನ್ನ ಸ್ವಂತ ಕಠಿಣ ಪರಿಶ್ರಮದಿಂದ ತನ್ನ ಜೀವನವನ್ನು, ತನ್ನ ಭವಿಷ್ಯವನ್ನು ರೂಪಣೆ ಮಾಡಿಕೊಳ್ಳುವಂತಹ ಏಕೈಕ ರಾಶಿ ಅಂತಂದರೆ ಅದು ಮೇಷರಾಶಿ. ಇವತ್ತು ನಾನು ಮೇಷರಾಶಿಯ ಆಗಸ್ಟ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳು ಹೇಳುವಂಥದ್ದು ಒಂದು ಒಲಿದು ಬಂದಂತಹ ಒಂದು ಸೌಭಾಗ್ಯ ಅಂತ ಹೇಳಬಹುದು. ಎಲ್ಲರೂ ಇದೇ ಥರ ಹೇಳ್ತಾರೆ, ನೀವು ಅದನ್ನೇ ಹೇಳ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಆದರೆ ಈ ವಿಡಿಯೋನ ಕಂಪ್ಲೀಟಾಗಿ ಕೇಳಿ ನೀವು, ನಿಮಗೆ ಅರ್ಥ ಆಗುತ್ತೆ. ನೀವು ಇದನ್ನು ಕೇಳೋದ್ರಲ್ಲೂ ಕೂಡ ಏನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾಕಂತಂದರೆ ಸಾಡೆ ಸಾತಿಯ ಮೊದಲ ಚರಣ ಇದು ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಆದರೆ ಸಾಡೆ ಸಾತಿಯ ಮೊದಲ ಚರಣದಲ್ಲಿ ಯಾವುದೇ ರೀತಿಯಾದಂಥ ಒಂದು ನಿಮಗೆ ತೊಂದರೆಗಳಿರೋದಿಲ್ಲ. ಈ ಸಣ್ಣ ಪುಟ್ಟ ತೊಂದರೆ ಸಾಡೆ ಸಾತಿ ಇಲ್ದಿರೋ ರಾಶಿಗಳಿಗೂ ಬರ್ತದೆ. ಹಾಗಾಗಿ ಈ ಸಾಡೆ ಸಾತಿ ಇದ್ದರೂ ಕೂಡ ನೀವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ನೀವು ಈ ವಿಡಿಯೋನ ಕ್ಲಿಯರಾಗಿ ನೋಡಿ ಕೇಳಿ ನಿಮಗೆ ಅರ್ಥ ಆಗ್ತದೆ. ನಿಮ್ಮ ರಾಶ್ಯಾಧಿಪತಿ ಬಂದ್ಬಿಟ್ಟು ಕುಜ, ಮಂಗಲ ಗ್ರಹ. ಈ ತಿಂಗಳಲ್ಲಿ ನಿಮ್ಗೆ ಏನೆಲ್ಲ ಒಂದು ಶುಭ ಫಲ ಇದೆ ಅಥವಾ ಏನೆಲ್ಲ ಒಂದು ಸ್ವಲ್ಪ ತೊಂದರೆಗಳಾಗ್ಬೋದು ಹೇಳುವಂಥದ್ದು ನಾನು ಒಂದೊಂದಾಗಿ ಪಟಪಟ ಅಂತ ಹೇಳ್ಕೊಂಡು ಹೋಗ್ತೇನೆ. ಮೊದಲನೇದಾಗಿ ಬರೋದು ಅಂತಂದರೆ ಒಂದು ವಿದ್ಯಾಭ್ಯಾಸ. ವಿದ್ಯಾರ್ಥಿಗಳ ಒಂದು ವಿಚಾರಕ್ಕೆ ಬಂದರೆ ಫಿಫ್ತ್ ಹೌಸ್ ಎಜುಕೇಷನ್ಗೆ ಸಂಬಂಧಪಟ್ಟಿರುವಂಥದ್ದು. ಈ ತಿಂಗಳ ಒಂದನೇ ತಾರೀಕಿಂದ ಒಂದು ಹದಿನೈದನೇ ತಾರೀಕುವರೆಗೆ ಒಂದು ಎವರೇಜ್ ಆಗಿರ್ತದೆ ವಿದ್ಯಾರ್ಥಿಗಳಿಗೆ. ಆದರೆ ಹದಿನೇಳನೇ ತಾರೀಕು ಆಗಸ್ಟ್ನಿಂದ ವಿದ್ಯಾರ್ಥಿಗಳಿಗೆ ಉತ್ತಮ ಅಂತ ಅಲ್ಲ, ಅತಿ ಉತ್ತಮವಾಗಿದೆ. ನೀವೇನೆಲ್ಲ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ದೀರೋ, ಈ ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು ಅಥವಾ ಈ ಕೆಲವೊಂದಿಷ್ಟು ಮೆಡಿಕಲ್ ಸಂಬಂಧಪಟ್ಟಿರುವಂಥದ್ದು ನೀಟ್ ಆಗಿರ್ಬೋದು, ಅಥವಾ ಯಾವುದೇ ರೀತಿಯಾದಂಥ ಒಂದು ಪೊಲೀಸ್ ಎಕ್ಸಾಮ್ ಇರ್ಬೋದು, ಬ್ಯಾಂಕ್ ಎಕ್ಸಾಮ್ ಇರ್ಬೋದು, ಅವರಿಗೆಲ್ಲ ಒಂದು ಅತಿ ಉತ್ತಮವಾದಂಥ ಮಾಸ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರಲ್ಲೂ ಕೂಡ ವಿಶೇಷವಾಗಿ ವಿದ್ಯಾರ್ಥಿಗಳು ತಾವು ಏನು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರೋ ಅದರಲ್ಲಿ ಅತಿ ಉತ್ತಮವಾದಂಥ ಪ್ರಗತಿಯನ್ನು ಈ ಮೇಷರಾಶಿಯವರು ಕಾಣಲಿಕ್ಕಿದ್ದೀರ. ಮುಂದೆ ನೋಡೋದಾದರೆ ಒಂದು ಪ್ರೀತಿಯ ವಿಚಾರ, ಒಂದು ಬಾಂಧವ್ಯದ ವಿಚಾರ ಅಂತ ಬಂದರೆ ಇದು ಐದನೇ ಭಾವಕ್ಕೆ ಸಂಬಂಧಪಡುವಂಥದ್ದು. ಪ್ರೀತಿ ಅತಿ ಉತ್ತಮವಾಗಿರ್ತದೆ. ಪ್ರೀತಿ ಅಂತಂದರೆ ಬರೀ ಲವರ್ಸ್ಗಳಿಗೆ ಮಾತ್ರ ನಾನು ಹೇಳ್ತಾ ಇಲ್ಲ, ಒಂದು ಗಂಡ ಹೆಂಡ್ತಿನೂ ಕೂಡ ಅತಿ ಪ್ರೀತಿ ಬಾಂಧವ್ಯದಿಂದ ಇರೋವರೆಗೂ ಕೂಡ ಬಂತು ಇದು. ಕೆಲವೊಬ್ಬರು ನಾನು ಕೇಳಿದ್ದು ಇದೆ, ಪ್ರೀತಿ ಅಂತಂದರೆ ಬರೀ ಲವರ್ಸ್ಗಳಿಗೆ ಮಾತ್ರ ಸಂಬಂಧನ ಅಂತ ಅಲ್ಲ. ಇದು ಮದುವೆ ಆಗಿದ್ದ ನಂತರನೂ ಪ್ರೀತಿ ಮಾಡ್ಬೋದಲ್ವ? ತುಂಬ ಗಂಡ ಹೆಂಡತಿಗಳು ಮದುವೆ ಆಗಿದ್ದ ನಂತರನೇ ಪ್ರೀತಿಯನ್ನು ಸ್ಟಾರ್ಟ್ ಮಾಡುವಂಥದ್ದು, ತಮ್ಮ ಲವ್ ರಿಲೇಷನ್ಶಿಪ್ಪನ್ನು ಸ್ಟಾರ್ಟ್ ಮಾಡಿರುವಂಥದ್ದು ಅವರಿಗೂ ಕೂಡ ಅತಿ ಉತ್ತಮವಾಗಿದೆ. ಹಾಗಾಗಿ ಯಾರಿಗೆಲ್ಲ ಒಂದು ಬಾಂಧವ್ಯದ ಒಂದು ಸ್ವಲ್ಪ ಏರುಪೇರು ಇತ್ತು, ಪ್ರೀತಿಯ ಕೊರತೆ ಏನು ಕಾಣ್ತಾ ಇತ್ತು ನಿಮ್ಮಲ್ಲಿ, ಅವರಿಗೆಲ್ಲ ಅತಿ ಉತ್ತಮವಾಗಿರುವಂಥದ್ದು. ಅದೇ ರೀತಿಯಾಗಿ ಒಂದು ಸಂತಾನದ ವಿಚಾರಕ್ಕೆ ಬಂದರೆ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಯಾರಿಗೆಲ್ಲ ಸಂತಾನ ಆಗಿರಲಿಲ್ಲ ಅಥವಾ ಯಾರೆಲ್ಲ ಸಂತಾನ ಭಾಗ್ಯಕ್ಕೋಸ್ಕರ ತಾವು ಪ್ರಯತ್ನ ಪಡ್ತಾ ಇದ್ದೀರಿ, ಅವರಿಗೆಲ್ಲ ಸಂತಾನದ ಭಾಗ್ಯ ಹೇಳುವಂಥದ್ದು ಇದೆ.
ಐದನೇ ಮನೆಯಲ್ಲಿ ಕೇತು ಇರುವಂಥದ್ದು. ಈ ಕೇತು ಇದ್ದಾಗ ಏನಾಗ್ತದೆ ಕೇಳಿದ್ರೆ, ಈ ಆಗಸ್ಟ್ ತಿಂಗಳ ಒಂದು ಮೊದಲ ಭಾಗದಲ್ಲಿ ನಿಮಗೆ ಪ್ರೀತಿಯಲ್ಲಿ ಅಷ್ಟೊಂದೇನು ನಿಮ್ಮ ಪ್ರೇಯಸಿಯಿಂದ ಆಗಿರಲಿ ಅಥವಾ ನಿಮ್ಮ ಸಂಗಾತಿಯಿಂದ ಆಗಿರಲಿ, ನಿಮ್ಮ ಪಾರ್ಟ್ನರ್ಶಿಪ್ ಪಾರ್ಟ್ನರಿಂದ ಆಗಿರಲಿ, ಒಂದು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಹೇಳುವಂಥದ್ದು ಇರೋದಿಲ್ಲ. ಅವ್ರು ಏನು ಕೇಳಿದರೂ ಕೂಡ ನೀವು ಅದಕ್ಕೆ ಪ್ರತ್ಯುತ್ತರ ಕೊಡುವಂಥದ್ದು, ಯಾಕೆ, ಅದು ಏನಕ್ಕೆ, ಅದು ಯಾಕೆ ಹೀಗಾಯಿತು ಹೇಳುವಂಥದ್ದೆಲ್ಲ ಕ್ರಾಸ್ ಕ್ವಶನ್ಗಳು ಜಾಸ್ತಿ ಆಗ್ತದೆ. ಅದನ್ನು ಹೊರತುಪಡಿಸಿ ಹದಿನಾರು ಹದಿನೇಳನೇ ತಾರೀಕಿನ ನಂತರದಲ್ಲಿ ಸೂರ್ಯ ಬದಲಾವಣೆ ಆಗುವಂಥದ್ದು. ಆವಾಗ ಏನಾಗ್ತದೆ ಕೇಳಿದ್ರೆ, ಇಂತಹ ಯಾಕೆ ಏನು ಹೇಳುವಂಥ ಗೊಂದಲ ದೂರ ಆಗಿಬಿಟ್ಟು ನಾವಿಬ್ಬರು ಒಂದೇ ಹೇಳುವಂಥದ್ದು ಒಂದು ಮನಸ್ಥಿತಿಗೆ ತಾವು ಬರ್ತೀರಾ. ನಿಮ್ಮ ಪ್ರೀತಿಯಲ್ಲಿ ಅತಿ ಉತ್ತಮವಾದಂಥ ಒಂದು ಬೆಳವಣಿಗೆ ಕಾಣ್ಬೋದು ನೀವು. ಅದೇ ರೀತಿಯಾಗಿ ಒಂಥರ ಮೆಚೂರ್ಡ್ ಮೈಂಡ್ಸೆಟ್ ನಿಮಗೆ ಬರುವಂಥದ್ದು. ಅದು ಯಾವುದೇ ಸಣ್ಣ ಪುಟ್ಟ ಒಂದು ಲೋಪದೋಷಗಳಿದ್ರೂ ಕೂಡ ನಿಮ್ಮಿಬ್ಬರಲ್ಲಿ ಪರಸ್ಪರವಾಗಿ ಹೊಂದ್ಕೊಂಡು ಹೋಗುವಂಥದ್ದು ಎಲ್ಲ ಆಗುವಂಥದ್ದು ಈ ಆಗಸ್ಟ್ ತಿಂಗಳಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಇನ್ನು ಏಳನೇ ಮನೆ ಅಂತ ನೋಡೋದಿದ್ರೆ ನಿಮ್ಮ ಜಾತಕದಲ್ಲಿ ಮ್ಯಾರಿಡ್, ಯಾರೆಲ್ಲ ಮದುವೆ ಆಗಿದ್ದಾರೆ ಅವ್ರಿಗೆ ಬರ್ತದೆ. ಕೌಟುಂಬಿಕ ಜೀವನ ಅಂತ ನಾವೇನು ಕರಿತೀವಿ. ನಿಮ್ಮ ಹೆಂಡತಿ ಜೊತೆಗೆ ನೀವು ಸಣ್ಣ ಸಣ್ಣ ಒಂದು ಟ್ರಿಪ್ ಮಾಡುವಂಥದ್ದಿದೆ. ಅದೇ ರೀತಿಯಾಗಿ ನಿಮ್ಮ ಸಂಗಾತಿಗೆ ನೀವು ಅತಿಯಾದಂಥ ಒಂದು ಕೇರಿಂಗ್, ತುಂಬ ಪ್ರೀತಿ ಮಾಡುವಂಥದ್ದು, ಅವ್ರ ಬಗ್ಗೆ ಕಾಳಜಿ ತಗೊಳ್ಳುವಂಥದ್ದು, ಅವ್ರ ಬಗ್ಗೆ ನಿಮಗೆ ಒಂದು ವಾತ್ಸಲ್ಯ ಭಾವ ಮೂಡುವಂಥದ್ದು ಖಂಡಿತವಾಗ್ಲೂ ಕಾಣಲಿಕ್ಕೆ ಸಿಗ್ತದೆ. ಇದು ನಿಮಗೆ ಈ ಆಗಸ್ಟ್ ತಿಂಗಳಲ್ಲಿ ಅತಿ ಅನ್ಯೋನ್ಯತೆಯಿಂದ ಇರುವಂಥದ್ದಾಗಿರಲಿ. ಪ್ರವಾಸ ಅಂತ ಎಂದೆ, ಕೆಲವೊಬ್ಬರು ವಿಶೇಷವಾದಂಥ ಸ್ಥಳಗಳಿಗೆ ಪ್ರವಾಸ ಮಾಡ್ಬೋದು, ಕೆಲವೊಬ್ಬರು ತೀರ್ಥಕ್ಷೇತ್ರಗಳಿಗೆ ಹೋಗ್ಬೋದು, ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವಂಥ ಭಾಗ್ಯ ನಿಮಗೆ ಖಂಡಿತವಾಗ್ಲೂ ಇದೆ. ಭಾಗ್ಯಸ್ಥಾನ ಅಂತ ನೋಡೋದಿದ್ರೆ ಒಂಬತ್ತನೇ ಮನೆ ನೋಡಬೇಕಾಗ್ತದೆ. ಇಲ್ಲಿ ಸ್ವಲ್ಪ ನಿಧಾನನೇ ಇರ್ತದೆ ನಿಮಗೆ. ಯಾವಾಗ ಒಂದು ಹದಿನಾರನೇ ತಾರೀಕುವರೆಗೂ ಕೂಡ ನಿಮ್ಮ ಭಾಗ್ಯಸ್ಥಾನ ಹೇಳುವಂಥದ್ದು ಒಂದು ಸ್ವಲ್ಪ ನಿಧಾನವಾಗಿರ್ತದೆ. ಒಂದು ಬಿಸ್ನೆಸ್ಸಲ್ಲಿ ನಿಧಾನ ಆಗಿರುವಂಥದ್ದು, ಒಂದು ಕೆರಿಯರಲ್ಲಿ ನಿಧಾನ ಆಗುವಂಥದ್ದು, ಅಥವಾ ಯಾರೆಲ್ಲ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇರುವಂಥವ್ರಿಗೂ ಕೂಡ ಒಂದು ಸ್ವಲ್ಪ ನಿಧಾನ. ಎಲ್ಲಿಯವರೆಗೆ? ಹದಿನಾರನೇ ತಾರೀಕುವರೆಗೆ. ಅದರ ನಂತರದಲ್ಲಿ ಹದಿನೇಳು ಹದಿನೆಂಟರ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಅತಿ ಉನ್ನತ ಮಟ್ಟಕ್ಕೆ ಹೋಗುವಂಥದ್ದು, ನಿಮ್ಮ ಬಿಸ್ನೆಸ್ಗಳು ಅತಿ ಉನ್ನತ ಮಟ್ಟಕ್ಕೆ ಹೋಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಫೀಲ್ಡಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದೀರಿ, ಅದೇ ನಾನು ಹೇಳ್ತಿರೋದು ನಿಮಗೆ ಹದಿನೇಳರ ಹದಿನೇಳು ಹದಿನೆಂಟರ ನಂತರದಲ್ಲಿ ಆಯಿತಾ. ಅಲ್ಲಿ ನಿಮ್ಮ ರಾಶಿಗೆ ಸೂರ್ಯನ ಗೋಚಾರ ಆದಾಗ ಈ ಇನ್ವೆಸ್ಟ್ಮೆಂಟ್ ಫೀಲ್ಡಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ಬಂದುಬಿಟ್ಟು ಅತಿ ಉತ್ತಮವಾದಂಥ ಒಂದು ಗಳಿಕೆ ಬರುವಂಥದ್ದು, ಲಾಭ ಬರುವಂಥದ್ದು, ನೀವು ಹೂಡಿಕೆಗೆ ಡಬಲ್ ಅಷ್ಟು ಬರುವಂಥದ್ದು ಆಗ್ಬೋದು, ಮತ್ತು ಆಗುತ್ತೆ ಕೂಡ. ಅದೇ ರೀತಿಯಾಗಿ ಇನ್ನು ಮದುವೆಯ ವಿಚಾರಕ್ಕೆ ಬಂದರೆ ಮೇಷರಾಶಿಯವರಿಗೆ ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ ಅವರಿಗೆಲ್ಲ ಒಂದು ಮದುವೆ ಭಾಗ್ಯ ಹೇಳುವಂಥದ್ದು ಖಂಡಿತವಾಗಲೂ ಕೂಡ ಈ ಆಗಸ್ಟ್ ತಿಂಗಳಲ್ಲಿ ನೋಡಬಹುದು. ಅದು ಹೊಸದಾಗಿ ಮದುವೆ ಆಗುವವರು ಅಥವಾ ವಿಚ್ಛೇದಿತ ವಧುಗಳಾಗಿರಲಿ ವರರಾಗಿರಲಿ ಅವರಿಗೂ ಕೂಡ ಒಂದು ಮದುವೆ ಭಾಗ್ಯ ಹೇಳುವಂಥದ್ದಿದೆ. ನಿಮ್ಮ ಜಾಬ್, ಉದ್ಯೋಗ ಏನ ಯಾರೆಲ್ಲ ಮಾಡ್ತಿದ್ದೀರಿ, ಅದು ಗೌರ್ಮೆಂಟ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, I T ಆಗಿರ್ಬೋದು, ನಾನ್ I T ಆಗಿರ್ಬೋದು, ಈ ಉದ್ಯೋಗದ ವಿಚಾರಕ್ಕೆ ಬಂದರೆ, ಒಂದು ಕೆರಿಯರ್ ಅಂತ ಬಂದರೆ, ಒಂದು ಸ್ವಲ್ಪ ನೀವು ಆ್ಯಟಿಟ್ಯೂಡ್ ಇರುತ್ತೆ ನಿಮ್ಮಲ್ಲಿ, ಆದರೂ ಕೂಡ ಆ ಆ್ಯಟಿಟ್ಯೂಡ್ ಜೊತೆಗೆ ಅಷ್ಟೇ ಕೂಲ್ ಮತ್ತು ಕಾಮಾಗಿರುವಂಥದ್ದು, ಒಂಥರ ಸೌಮ್ಯವಾಗಿ ಸರಳವಾಗಿಯೇ ಇರ್ತೀರ. ಆದರೆ ಇಲ್ಲಿ ಆಗುವಂಥದ್ದೇನು ಕೇಳಿದರೆ, ಸಡನ್ನಾಗಿ ಬಂದ್ಬಿಟ್ಟು ಒಂದೇ ಸರಿ ಅಗ್ರೆಸಿವ್ ಆಗುವಂಥದ್ದು ಆಗ್ತದೆ. ಯಾರ ಹತ್ರ? ನಿಮ್ಮ ಕಲೀಗ್ಸ್ ಜೊತೆಗೆ, ನಿಮ್ಮ ಸಹಪಾಠಿಗಳ ಜೊತೆಗೆ ಅಥವಾ ನಿಮ್ಮ ಮೇಲಧಿಕಾರಿ ಜೊತೆಗೆ ಇಂತಹ ಒಂದು ಮಾತಿನ ಚಕಮಕಿ ನಡೆಯುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಒಂದು ಸ್ವಲ್ಪ ನಿಮಗೆ ಅಂತಹ ಕೋಪ ಬಂದಾಗ ತಾವು ಕಂಟ್ರೋಲ್ ಮಾಡ್ಕೊಳ್ಳೋದು ಅತಿ ಸೂಕ್ತ. ಇನ್ನು ನೀವು ಕೆಲಸದ ಒಂದು ವಿಚಾರದಲ್ಲಿ ಕೇಳೋಕ್ಕೋದ್ರೆ ಒಂದು ಪ್ರಮೋಷನ್ ಆಗುವಂಥದ್ದು, ಮತ್ತು ಯಾರಿಗೆಲ್ಲ ಬಂದುಬಿಟ್ಟು ಕೆಲಸದ ಬದಲಾವಣೆ ಕಾಣ್ಕೋಬೋದು, ಅಥವಾ ಯಾರಿಗೆಲ್ಲ ಕೆಲಸ ಸಿಗಲಿಲ್ಲ ಅವರಿಗೊಂದು ಕೆಲಸದ ಒಂದು ಹೊಸ ಕೆಲಸದ ಭಾಗ್ಯ ಖಂಡಿತವಾಗ್ಲೂ ಈ ಆಗಸ್ಟ್ ತಿಂಗಳಲ್ಲಿದೆ. ಹಾಗಾಗಿ ಯಾರಿಗೆಲ್ಲ ಕೆಲಸ ಸಿಗಲಿಲ್ವೋ ಅಥವಾ ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದಾರೋ ನೀವು ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಕೂಡ ನಿಮಗೆ ಕೆಲಸ ಸಿಗುವಂಥದ್ದು ಈ ಮೇಷರಾಶಿಯವರಿಗೆ ಆಗ್ತದೆ. ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇರೋರಿಗೆ ಒಳ್ಳೆಯದು ಅಂತ ಅಂದೆ ನಾನು. ಇನ್ನು ಬಿಸ್ನೆಸ್ ವಿಚಾರಕ್ಕೆ ಬಂದರೆ ಶುಕ್ರ ನಿಮ್ಮ ಒಂದು ಕೇಂದ್ರ ಸ್ಥಾನಕ್ಕೆ ಬರುವಂಥದ್ದಾಗ್ತದೆ. ಶುಕ್ರ ನಿಮ್ಮ ಕೇಂದ್ರ ಸ್ಥಾನಕ್ಕೆ ಬಂದರೆ ಅದು ಅತಿ ಉತ್ತಮವಾಗಿರುವಂಥದ್ದು. ನೀವು ಒಂಥರ ಶೈನ್ ಆಗ್ತೀರಾ. ಶೈನ್ ಆಗೋದು ಅಂತಂದರೆ ನಿಮಗೆ ಒಂದು ಕೆಲಸ ಮಾಡಲಿಕ್ಕೆ ಒಂದು ಹುರುಪು ಬರುವಂಥದ್ದು, ಒಂದು ನಾಲ್ಕು ಜನರ ಪರಿಚಯ ಆಗುವಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಈ ಮೀಡಿಯಾ ಲೆವೆಲಲ್ಲಿ ಯಾರು ಕೆಲಸ ಮಾಡ್ತಿದ್ದಾರೆ, ಅಥವಾ ಯಾರೆಲ್ಲ ಬಂದುಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಿರುವವರು, ಅಥವಾ ಯಾರೆಲ್ಲ ಆ್ಯಂಕರಿಂಗ್, ಟಿ ವಿ ಆ್ಯಂಕರಿಂಗ್ ಇದ್ದಾರೆ, ನ್ಯೂಸ್ ಆ್ಯಂಕರಿಂಗ್ ಯಾರ್ಯಾರೆಲ್ಲ ಇದ್ದಾರೆ, ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ಮತ್ತು ಈ ಸಿನಿಮಾ ಫೀಲ್ಡ್ ಆಗಿರಲಿ, ಒಂದು ಸೀರಿಯಲ್ ಫೀಲ್ಡ್ ಆಗಿರಲಿ, ಟೋಟಲ್ ಓವರಾಲ್ ನಾನು ಹೇಳ್ತಿರೋದು ಎಂಟರ್ಟೈನ್ಮೆಂಟ್ ಫೀಲ್ಡು, ಆಯಿತಾ, ಇವರಿಗೆ ಅತಿ ಉತ್ತಮವಾಗಿದೆ. ಅದು ಬಿಟ್ಟರೆ ಒಂದು ವ್ಯಾಪಾರಸ್ಥರು ಅಂತ ಬಂದರೆ ಈ ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ದವರು, ಅಥವಾ ಒಂದು ಸೌಂದರ್ಯ ವರ್ಧನೆಯ ಒಂದು ಕಾಸ್ಮೆಟಿಕ್ ವಿಭಾಗದಲ್ಲಿ ಕೆಲಸ ಮಾಡ್ತಿರುವವರು, ಅಥವಾ ಅದರದ್ದೇ ಆಗಿರುವಂಥ ಒಂದು ಸೌಂದರ್ಯ ವರ್ಧನೆ ಅಂತಂದರೆ ಒಂದು ಮೇಕಪ್ ಸಂಬಂಧಪಟ್ಟಿರುವಂಥ ವಸ್ತುಗಳ ಮಾರಾಟಗಾರರು, ಅಥವಾ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ಕೊಳ್ಳುವವರು, ಅಥವಾ ಒಂದು ಸಲೂನನ್ನು ನಡೆಸ್ತಾ ಇರುವಂಥ ವ್ಯಕ್ತಿಗಳು, ಅವರಿಗೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ವ್ಯಾಪಾರಿಗಳಿಗೂ ಚೆನ್ನಾಗಿದೆ. ಅದರಲ್ಲೂ ಕೂಡ ಈ ಬ್ಯೂಟಿ ರಿಲೇಟೆಡ್ ಯಾರೆಲ್ಲ ವರ್ಕ್ ಮಾಡ್ತಿದ್ದಾರೆ, ಮೀಡಿಯಾ ರಿಲೇಟೆಡ್ ಯಾರೆಲ್ಲ ವರ್ಕ್ ಮಾಡ್ತಾಯಿದ್ದಾರೆ, ಅವರಿಗೆ ಅತಿ ಉತ್ತಮವಾಗಿರುವಂಥದ್ದು. ಇನ್ನು ಗ್ರಹಗಳ ವಿಚಾರಕ್ಕೆ ಬಂದರೆ ಯಾವುದೇ ಒಂದು ಕ್ರೂರ ಗ್ರಹದ ದೃಷ್ಟಿಗಳು ನಿಮ್ಮ ಮೇಲಿಲ್ಲ. ಹಾಗಾಗಿ ಆರಾಮ್ಸೆ ನೀವು ಕೂಲಾಗಿರ್ಬೋದು. ಅಯ್ಯೋ ನನಗೆ ಆ ದೋಷ ಇದೆಯಂತೆ, ಈ ದೋಷ ಇದೆಯಂತೆ, ಅದು ವಕ್ರಿ ಇದು ವಕ್ರಿ ಅಂದ್ಕೊಂಡು ಏನೂ ಇಲ್ಲ. ಯಾವುದೇ ಒಂದು ಶನಿಗ್ರಹ ಕೂಡ ವಕ್ರಿ ಆದರೂ ಕೂಡ ಮುಂದಿನ ದಿನದಲ್ಲಿ ನಿಮಗೆ ಅದರದ್ದು ಅಷ್ಟೊಂದೇನು ಪ್ರತಿಫಲ ಅಥವಾ ಅದರದ್ದೇನು ಅಷ್ಟೊಂದು ಅಶುಭ ಫಲಗಳು ಹೇಳುವಂಥದ್ದು ಆಗುವಂಥದ್ದಿಲ್ಲ. ಇನ್ನು ಗುರುವಿನ ವಿಚಾರಕ್ಕೆ ಆವಾಗಲೇ ಹೇಳಿದೆ, ಸ್ವಲ್ಪ ನಿಧಾನ ಅಂದ್ಕೊಂಡು. ಆದರೆ ಮದುವೆ ಆಗುವಂಥದ್ದಾಗ್ತದೆ, ಒಂದು ಯಾತ್ರೆ ಮಾಡುವಂಥದ್ದಾಗ್ತದೆ, ಬಿಸ್ನೆಸ್ ಫೀಲ್ಡಲ್ಲಿ ಅತಿ ಉತ್ತಮವಾಗಿರ್ತದೆ. ಒಂದು ಸ್ವಲ್ಪ ಒಂಚೂರು ನಿಧಾನ ಇರ್ಬೋದು. ಮತ್ತು ವಿಶೇಷವಾಗಿ ಈ ಸರ್ವಿಸ್ ಇಂಡಸ್ಟ್ರಿಗಳಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ, ಒಂದು ಶೋರೂಮಲ್ಲಿ ಕೆಲಸ ಮಾಡುವವರು, ಒಂದು ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡುವವರು, ಅಥವಾ ಯಾವುದೋ ಒಂದು ಕಸ್ಟಮರ್ ರಿಲೇಷನ್ಶಿಪ್ ಒಂದು ಇದರಲ್ಲಿ ಕೆಲಸ ಮಾಡುವವರು, ಅಥವಾ ಒಂದು ಬ್ಯಾಂಕಿಂಗಲ್ಲಿ ಕೆಲಸ ಮಾಡುವವರು, ಅವರಿಗೆಲ್ಲ ಒಂದು ತುಂಬ ಚೆನ್ನಾಗಿರುವಂಥದ್ದು. ಮತ್ತು ಕೆಲವೊಂದಿಷ್ಟು ಅಣ್ಣ ತಮ್ಮಂದಿರ ಗೊಂದಲ ಗಲಾಟೆಗಳು, ಒಂದು ಸ್ವಲ್ಪ ದುಶ್ಮನಿಗಳು ಇದ್ದವರಿಗೂ ಕೂಡ ಈ ಅಣ್ಣ ತಮ್ಮಂದಿರು ಕೂಡ ಅನ್ಯೋನ್ಯತೆಯಿಂದ ಇರ್ತೀರ. ನಿಮ್ಮ ಹಳೆಯ ಜಗಳ ಮುನಿಸುಗಳನ್ನೆಲ್ಲ ದೂರ ಮಾಡಿಕೊಂಡು ಈಗ ಅತಿ ಉತ್ತಮವಾಗಿರುವಂಥದ್ದು. ಮತ್ತು ಈ ಸಮಾಜದೊಂದಿಗೆ ನಿಮ್ಮ ಸಂಬಂಧ ಅತಿ ಉತ್ತಮವಾಗಿರ್ತದೆ. ಆವಾಗಲೇ ಅಂದೆ ನಿಮಗೆ, ಒಂದು ಮೇಷರಾಶಿಯವರು ಒಂದು ಸ್ವಲ್ಪ ಮುಂಗೋಪಿಗಳು, ಸಡನ್ನಾಗಿ ಯೋಚನೆ ಮಾಡ್ದೇ ನಿರ್ಧಾರ ತಗೊಳ್ಳೋರು. ಅದು ಕೆಲವೊಂದಿಷ್ಟು ಜನರಿಗೆ ಕೋಪನೂ ಕೂಡ ತುಂಬ ಇರ್ತದೆ. ಇಂಥ ಒಂದು ಮುಂಗೋಪಿತನ ಅಥವಾ ಒಂದು ಸಡನ್ನಾಗಿ ಒಂದು ಕ್ರೂರತ್ವ ತೋರಿಸುವಂಥದ್ದು ಖಂಡಿತವಾಗ್ಲೂ ಮಾಡಲಿಕ್ಕೆ ಹೋಗಬೇಡಿ. ಖರ್ಚಿನ ವಿಚಾರಕ್ಕೆ ಬಂದರೆ ಒಂದು ಸ್ವಲ್ಪ ಖರ್ಚು ಜಾಸ್ತಿ ಆಗುವಂಥದ್ದು. ಆದರೆ ಈ ಖರ್ಚು ಯಾಕೆ ಜಾಸ್ತಿ ಆಗ್ತದೆ ಕೇಳಿದರೆ, ಒಂದು ನಿಮ್ಮ ಧಾರ್ಮಿಕತೆಗೆ ಜಾಸ್ತಿ ಖರ್ಚಾಗುವಂಥದ್ದು, ಅಥವಾ ತೀರ್ಥಕ್ಷೇತ್ರಗಳಿಗೆ ಪ್ರಯಾಣಕ್ಕಾಗಿ ಒಂದು ಖರ್ಚಾಗುವಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ಕೆಲವೊಂದಿಷ್ಟು ಶುಭ ಕಾರ್ಯಗಳಿಗೆ ಅಂದ್ಕೊಂಡ್ಬಿಟ್ಟು ಖರ್ಚಾಗುವಂಥದ್ದು, ಅಥವಾ ಯಾರ್ದೋ ನಿಮ್ಮ ಅಣ್ಣ ತಮ್ಮಂದಿರದೋ ಅಥವಾ ನಿಮ್ಮದೇನೋ ಅಥವಾ ನಿಮ್ಮ ಸಂಬಂಧಪಟ್ಟಂತಹ ಯಾರೋ ಒಂದು ಮಿತ್ರದೋ ಒಂದು ಮದುವೆ ಖರ್ಚು ಹೇಳುವಂಥದ್ದು ಬರ್ತದೆ. ಹಾಗಾಗಿ ಶುಭ ಕಾರ್ಯಗಳಿಗೆ ಒಂದು ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುವಂಥದ್ದು ಈ ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಕಾಣ್ತದೆ. ರಾಹುಗ್ರಹ ಹನ್ನೊಂದನೇ ಸ್ಥಾನದಲ್ಲಿ, ರಾಹುಗ್ರಹ ಹನ್ನೊಂದನೇ ಸ್ಥಾನ ಅಂತ ಅಂದ್ಕೂಡಲೇ ರಾಹುವಿಂದ ಎಲ್ಲರೂ ಕೆಟ್ಟದೇ ಆಗುತ್ತೆ ಅಂದ್ಕೊಂಡು ನೀವು ದಯವಿಟ್ಟು ತಿಳ್ಕೊಳಕ್ಕೆ ಹೋಗಬೇಡಿ. ತುಂಬ ಜನ ಅದನ್ನು ಕೇಳಿದ್ದು ಕೂಡ ಇದೆ. ಇಲ್ಲಿ ಕೇಳಿ ನಾನು ಹೇಳ್ತೇನೆ ನಿಮಗೆ. ಒಂದು ಶತ್ರು ನಿವಾರಣೆ ಆಗುವಂಥದ್ದು, ಮತ್ತು ಈ ಕೋರ್ಟ್ ಕೇಸ್ಗಳಲ್ಲೆಲ್ಲ ಕಚೇರಿಗಳಲ್ಲೆಲ್ಲ ಏನು ಓಡಾಡ್ತಿದ್ರಿ ನೀವು ಒಂದು ಕೇಸ್ಗೋಸ್ಕರ ಆಗಿರಲಿ, ಕೆಲವೊಂದು ಕೆಲಸದ ವಿಚಾರವಾಗಿ ಅದರಲ್ಲೆಲ್ಲ ಜಯ ಸಿಗುವಂಥದ್ದು ಕೂಡ ಆಗ್ತದೆ. ಮತ್ತು ನಿಂತ ಕೆಲಸಗಳು, ಮತ್ತು ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ನಿಮ್ಮ ಹತ್ರ ಕೆಲಸ ಮಾಡಲಿಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ, ಏನೋ ಒಂದು ವಿನಾಕಾರಣ ಆ ಕೆಲಸ ಅಲ್ಲೇ ಸ್ಟಾಪ್ ಆಗಿರುವಂಥದ್ದು ಅಥವಾ ನಿಂತಿರುವಂಥದ್ದು, ಇದೆಲ್ಲ ಮತ್ತೆ ಶುರು ಆಗ್ತದೆ ಖಂಡಿತವಾಗ್ಲೂ ಕೂಡ. ಆದರೆ ನಿಮಗೆ ಕೆಲವೊಂದಿಷ್ಟು ಒಳ್ಳೇದು ಕೊಟ್ಟ ಮೇಲೆ ಇನ್ನೂ ಕೆಲವೊಂದಿಷ್ಟು ನೆಗೆಟಿವ್ ಇರಲೇಬೇಕಲ್ವಾ? ಆದರೆ ಗುರು ಇಷ್ಟೆಲ್ಲ ಒಳ್ಳೇದು ಕೊಟ್ಟಾಗ ಗುರು ಮತ್ತು ರಾಹು ಒಂದೇ ಮನೆಯಲ್ಲಿರೋದ್ರಿಂದ ಏನಾಗ್ತದೆ ಕೇಳಿದ್ರೆ, ಗುರು ಒಳ್ಳೇದು ಕೊಡಬೇಕಾದ್ರೆ ಕೆಲವೊಂದಿಷ್ಟು ರಾಹು ಗ್ರಹಕ್ಕೆ ತಡೆ ಹಾಕ್ಬೋದು. ಆದರೆ ನೀವು ಸಮಾಧಾನವಾಗಿದ್ದು ಅದನ್ನು ಸಹಿಸ್ಕೊಂಡು ಗುರು ಏನು ಅನುಗ್ರಹ ಮಾಡಿದಾನೋ ಆ ಅನುಗ್ರಹನ ನೀವು ಪಡ್ಕೊಂಡು ನೀವು ಮುಂದೆ ಸಾಗೋದು ಅತಿ ಉತ್ತಮವಾಗಿರ್ತದೆ. ಇನ್ನು ವಿಶೇಷವಾಗಿ ಈ ರಾಹು ಗೋಚಾರ ಆದಾಗ ಯಾರು ಒಂದು ವಿಶೇಷ ಕಾಳಜಿಯಿಂದ ಇರಬೇಕು ಅಂತಂದರೆ ಗರ್ಭವತಿ ಗರ್ಭವತಿಯಾದವರು ಅವರು ವಿಶೇಷವಾದಂಥ ಕಾಳಜಿಯಿಂದ ಇರಬೇಕು. ನೀವು ನಿಮ್ಮ ಡಾಕ್ಟ್ರನ್ನು ಯಾವ ರೀತಿ ಮಂತ್ಲಿ ಮಂತ್ಲಿ ಕನ್ಸಲ್ಟ್ ಮಾಡ್ತೀರೋ ಅದನ್ನು ರೆಗ್ಯುಲರ್ ಬೇಸಿಸಲ್ಲಿ ಇಟ್ಕೊಳ್ಳಿ. ಎಲ್ಲೂ ಒಂದು ಕಡೆಗೆ ನೆಗ್ಲಿಜೆನ್ಸಿ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ರಾಹುಗ್ರಹ ದೃಷ್ಟಿ ಇಟ್ಟಾಗ ಒಳ್ಳೆಯದು ಇರ್ತದೆ, ಕೆಟ್ಟದು ಇರ್ತದೆ. ಹಾಗಾಗಿ ಒಂದು ಗರ್ಭವತಿಯಾದವರು ಆದಷ್ಟು ಸೂಕ್ಷ್ಮವಾಗಿರುವಂಥದ್ದು ಒಳ್ಳೆಯದು.
ಮತ್ತು ಕೌಟುಂಬಿಕ ವಿಚಾರದಲ್ಲೂ ಕೂಡ ತುಂಬ ಚೆನ್ನಾಗಿದೆ ಅಂತಂದೆ. ಗುರುಗ್ರಹದ ಒಂದು ಅನುಗ್ರಹದಿಂದ ತುಂಬ ಚೆನ್ನಾಗಿದೆ ಅಂತಂದೆ. ಆವಾಗವಾಗ ಈ ರಾಹು ಗೋಚಾರ ಆದಾಗ ಆವಾಗವಾಗ ಒಂದು ಸ್ವಲ್ಪ ನಿಮ್ಮ ಮೇಲೆ ಏರುಪೇರು ಬರುವಂಥದ್ದು ಇರ್ತದೆ. ಹಾಗಾಗಿ ಇದನ್ನು ಆದಷ್ಟು ಅವಾಯ್ಡ್ ಮಾಡಿ. ಮುಂದಿನ ಜೀವನ ಅಂತ ನೋಡೋದಿದ್ರೆ ನಿಮಗೆ ಹದಿನಾರು ಜುಲೈಯಿಂದ ಹದಿನಾರು ಆಗಸ್ಟ್ವರೆಗೆ ಒಂದು ಸ್ವಲ್ಪ ಚಿಂತಿತ ಮನೋಭಾವನೆ ಇರಬಹುದು. ಇದು ನಾನು ಜನರಲ್ ಪ್ರೆಡಿಕ್ಷನ್ ಹೇಳ್ತಿರುವಂಥದ್ದು. ಜುಲೈ ಹದಿನಾರರಿಂದ ಆಗಸ್ಟ್ ಹದಿನಾರರವರೆಗೆ ಒಂದು ಸ್ವಲ್ಪ ಚಿಂತಿತ ಮನೋಭಾವನೆ ಇರ್ತದೆ. ವಿನಾಕಾರಣ ಮನಸ್ಸು ಬಂದ್ಬಿಟ್ಟು ಒಂಥರ ಚಿಂತಿತವಾಗಿರುವಂಥದ್ದು, ಮೂಡು ಆಫ್ ಆಗುವಂಥದ್ದು, ಮುಂದೆ ಹೇಗೋ ಮತ್ತು ಕೆಲಸ ಹೇಗೋ, ನನ್ನ ಸಂಸಾರ ಹೇಗೋ ಹೇಳುವಂಥದ್ದು ಎಲ್ಲೋ ಒಂದು ಕಡೆಗೆ ಇದ್ದೇ ಇರ್ತದೆ. ಅದರಲ್ಲೂ ಇನ್ನು ಸ್ವಲ್ಪ ಹೆಚ್ಚಾಗುವಂಥದ್ದು ಇರ್ತದೆ. ಅದು ಆಗಿದ್ದ ಮೇಲೆ ಹದಿನಾರನೇ ತಾರೀಕಿನ ಮೇಲೆ, ಆಗಸ್ಟ್ ಹದಿನಾರನೇ ತಾರೀಕಿನ ಮೇಲೆ ನಿಮಗೆ ಈ ಚಿಂತಿತ ಮನೋಭಾವನೆಯಿಂದ ಹೊರಗಡೆ ಬರ್ತೀರಾ. ಒಂಥರ ಒಂದು ಸ್ವಲ್ಪ ಸ್ಟೇಬಲ್ ಮೈಂಡ್ಸೆಟ್ ಹೊಂದ್ಕೊಂಡಿರ್ತೀರ. ಹಾಗಾಗಿ ಅದ್ರ ಬಗ್ಗೆ ನೀವು ಜಾಸ್ತಿ ಒಲವು ತೋರ್ಸೋಕೆ ಹೋಗಬೇಡಿ. ಅದನ್ನು ಅಲ್ಲಿಗೆ ಮರೆತು, ಆ ಚಿಂತೆನ ಅಲ್ಲಿಗೆ ಮರೆತು ಉತ್ತಮವಾದಂಥ ಒಂದು ಚಿಂತನೆ ಮಾಡಿ. ಉತ್ತಮ ಚಿಂತನೆಯಿಂದ ನಿಮ್ಮ ಭವಿಷ್ಯ ಉಜ್ವಲವಾಗಿರ್ತದೆ. ಅದೇ ರೀತಿಯಾಗಿ ನನ್ನ ಯೂಟ್ಯೂಬ್ ಕುಟುಂಬದವರು ನನಗೊಂದು ಮಾತು ಹೇಳಿದರು, ದಯ ಡೇಟ್ ವೈಸ್ ಸ್ವಲ್ಪ ಹೇಳಿ, ನಾವೇನಾದರೂ ಮಾಡಬೇಕು ಅಂತಂದರೆ ಅನುಕೂಲ ಆಗ್ತದೆ ಅಂದ್ಕೊಂಡು. ಹಾಗಾಗಿ ನಾನೊಂದು ಸ್ವಲ್ಪ ಡೇಟ್ ವೈಸ್ ಒಂದು ದೈನಿಕ ರಾಶಿಫಲನೂ ಕೂಡ ಇದರಲ್ಲಿ ಹೇಳಿಬಿಡ್ತೇನೆ, ನೀವು ಕ್ಲಿಯರಾಗಿ ನೋಟ್ ಮಾಡಿಕೊಂಡ್ರೆ ಒಳ್ಳೆಯದು. ಆಗಸ್ಟ್ ಒಂದು ಮತ್ತು ಎರಡನೇ ತಾರೀಕು ನೀವು ಮಾಡುವಂಥ ಉದ್ಯೋಗ ಆಗಿರಲಿ, ವಿದ್ಯಾಭ್ಯಾಸ ಆಗಿರಲಿ, ವ್ಯಾಪಾರ ಆಗಿರಲಿ, ವಹಿವಾಟಾಗಿರಲಿ, ಎಲ್ಲದರಲ್ಲೂ ಕೂಡ ಅತಿ ಉತ್ತಮವಾಗಿದೆ. ಅದೇ ರೀತಿ ಮೂರನೇ ಮತ್ತು ನಾಲ್ಕನೇ ತಾರೀಕಿಗೆ ಬಂದರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂಥದ್ದು ಇದೆ. ಹಾಗಾಗಿ ಒಂದು ಸ್ವಲ್ಪ ಕಾಳಜಿ ತಗೊಳ್ಳೋದು ಅತಿ ಉತ್ತಮವಾಗಿರ್ತದೆ. ಅದೇ ರೀತಿಯಾಗಿ ಐದನೇ ತಾರೀಕಿಂದ ಹನ್ನೊಂದನೇ ತಾರೀಕುವರೆಗೆ ಉತ್ತಮವಾದಂಥ ಲಾಭ ಬರುವಂಥದ್ದು, ನಿಂತ ಕೆಲಸಗಳಾಗುವಂಥದ್ದು, ಶುಭ ಕಾರ್ಯಗಳು ನಡೆಯುವಂಥದ್ದು, ಮತ್ತು ವ್ಯಾಪಾರ ವಹಿವಾಟು ವೃದ್ಧಿಯಾಗುವಂಥದ್ದು, ಕೋರ್ಟ್ ಕೇಸುಗಳಲ್ಲಿ ಜಯ ಆಗುವಂಥದ್ದು, ದೊಡ್ಡ ದೊಡ್ಡ ಮೇಲಧಿಕಾರಿಗಳ ಮತ್ತು ಗ ಸರ್ಕಾರಿ ಅಧಿಕಾರಿಗಳ ಅಪಾಯಿಂಟ್ಮೆಂಟಿಗೆ ನೀವು ಹಾತೊರಿತಾ ಇದ್ರಿ ಅಂತಹ ಒಂದು ಅಪಾಯಿಂಟ್ಮೆಂಟ್ಗಳು ಸಿಗುವಂಥದ್ದು ಕೂಡ ಈ ಐದರಿಂದ ಹನ್ನೊಂದನೇ ತಾರೀಕು ಒಳಗಡೆ ಆಗ್ತದೆ. ಹನ್ನೆರಡು ಮತ್ತು ಹದಿಮೂರನೇ ತಾರೀಕಿಗೆ ಬಂದರೆ ಒಂದು ಸ್ವಲ್ಪ ನೀವು ಸಾವಧಾನವಾಗಿರಬೇಕಾಗ್ತದೆ, ಒಂದು ಸ್ವಲ್ಪ ತಟಸ್ಥವಾಗಿರಬೇಕಾಗ್ತದೆ. ಖರ್ಚು ಜಾಸ್ತಿ ಆಗುವಂಥದ್ದು, ಇನ್ವೆಸ್ಟ್ಮೆಂಟ್ ಅಂತೂ ಬೇಡವೇ ಬೇಡ. ಅದು ಯಾವುದೇ ಫೀಲ್ಡ್ ಆಗಿರಲಿ, ಶೇರ್ ಮಾರ್ಕೆಟ್ ಆಗಿರಲಿ ಅಥವಾ ಸ್ಟಾಕ್ ಮಾರ್ಕೆಟ್ ಆಗಿರಲಿ ಅಥವಾ ಯಾವುದೇ ಒಂದು ಹೂಡಿಕೆಯೂ ಕೂಡ ಆ ಎರಡು ದಿನಾಂಕದಂದು ಬೇಡ ಅಂತ ನನ್ನ ಅನಿಸಿಕೆ. ಇನ್ನು ಹದಿನಾರನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೆ ಸುಂದರ ಮತ್ತು ಸುಖಮಯವಾಗಿರ್ತದೆ ನಿಮ್ಮ ಜೀವನ. ಅತಿ ಉತ್ತಮವಾದಂಥ ದಿನ ಅಂತಂದರೆ ಈ ಹದಿನಾರರಿಂದ ಇಪ್ಪತ್ತು ಒಳಗಡೆ ಈ ಆಗಸ್ಟ್ ತಿಂಗಳಲ್ಲಿ ಅತಿ ಸುಂದರವಾಗಿ ನಿಮ್ಮ ಸಂಗಾತಿ ಜೊತೆಗೆ, ನಿಮ್ಮ ಸ್ನೇಹಿತರ ಜೊತೆಗೆ, ನಿಮ್ಮ ಬಂಧು ಬಳಗದ ಜೊತೆಗೆ, ಮತ್ತು ನಿಮ್ಮ ಅಣ್ಣ ತಮ್ಮಂದಿರ ಜೊತೆಗೆ, ಮತ್ತು ನಿಮ್ಮ ಕೆಲಸ ಮಾಡುವಂಥ ಕಾರ್ಯಕ್ಷೇತ್ರದಲ್ಲೂ ಕೂಡ ಅತಿ ಸುಂದರವಾದಂಥ ಸುಖವಾದಂಥ ಜೀವನವನ್ನು ಕಾಣ್ತೀರಿ. ಅದರ ನಂತರ ಇಪ್ಪತ್ತೊಂದು ಇಪ್ಪತ್ತೆರಡು ಒಂದು ಸ್ವಲ್ಪ ನಿಮ್ಗೆ ಆವಾಗಲೇ ಹೇಳಿದೆ, ಒಂದು ಸ್ವಲ್ಪ ಮೂಡ್ ಆಫ್ ಆಗಿರುವಂಥದ್ದು, ಇಲ್ಲ ಅಂತಂದರೆ ಇಲ್ಲ ಸಲ್ಲದ ಕೆಲವೊಂದಿಷ್ಟು ವಿಷಯಕ್ಕೆ ನೀವು ಬೇಜಾರು ಮಾಡ್ಕೊಳ್ಳುವಂಥದ್ದು ಇರ್ತದೆ, ಅದೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವಿದ್ಯಾರ್ಥಿಗಳಿಗೆ ಮತ್ತು ಕೆಲಸ ಹುಡುಕ್ತಾ ಇರೋರಿಗೆ ಮತ್ತು ಕೆಲವೊಂದಿಷ್ಟು ಇಂಟರ್ವ್ಯೂ ಫೇಸ್ ಮಾಡ್ತಾ ಇರೋರಿಗೆ ಮತ್ತು ಕೆಲವೊಂದಿಷ್ಟು ಎಕ್ಸಾಮ್ಗಳು ಬರೀಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರಿಗೆ ಅತಿ ಉತ್ತಮವಾದಂಥ ದಿನಾಂಕ ಅಂತಂದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ಮುಂದೆ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಬಂದರೆ ಮತ್ತು ಅದೇ ಥರ ಒಂದು ಸ್ವಲ್ಪ ಸಾವಧಾನ ಇರಬೇಕಾಗ್ತದೆ. ವ್ಯವಹಾರ ಮತ್ತು ನಿಮ್ಮ ಬಿಸ್ನೆಸ್ಸಲ್ಲಿ ಒಂದು ಸ್ವಲ್ಪ ನೀವು ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕಾಗ್ತದೆ. ಮತ್ತು ಕೆಲವೊಂದು ಅಪರಿಚಿತ ವ್ಯಕ್ತಿಗಳು ಬಂದುಬಿಟ್ಟು ನಿಮ್ಮ ಜೊತೆಗೆ ಸ್ವಲ್ಪ ವ್ಯವಹಾರ ಮಾಡ್ದಂಗೆ ಮಾಡಿ ಮೋಸ ಹೋಗುವ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ಹುಷಾರು. ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ಉತ್ತಮವಾದಂಥ ಸಂಬಂಧ, ನಿಮ್ಮ ಕುಟುಂಬದವರ ಜೊತೆಗೆ ಒಂದು ಉತ್ತಮವಾದಂಥ ಸಂಬಂಧ, ಸ್ನೇಹಿತರ ಜೊತೆಗೆ ಉತ್ತಮವಾದಂಥ ಸಂಬಂಧ ಇರ್ತದೆ. ಹಾಗಾಗಿ ಅದರ ಬಗ್ಗೆ ಏನೂ ಟೆನ್ಷನ್ ತಗೊಳ್ಳುವಂಥದ್ದು ಏನೂ ಇಲ್ಲ. ಇನ್ನು ಇಪ್ಪತ್ತೊಂಬತ್ತರಿಂದ ಈ ತಿಂಗಳ ಒಂದು ಮುಕ್ತಾಯದವರೆಗೆ ಆರೋಗ್ಯದಲ್ಲಿ ಸ್ವಲ್ಪ ಹುಷಾರು, ಕಾಳಜಿಯಿಂದ ಇರಬೇಕಾಗ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಕಾಳಜಿ ತಗೋಬೇಕು. ಯಾರಿಗೆ ಬೇರೆಯವರು ಯಾರೋ ಅಪ್ಪ ತಗೊಳ್ತಾರೆ, ಅಮ್ಮ ತಗೊಳ್ತಾರೆ, ಹೆಂಡತಿ ತಗೊಳ್ತಾರೆ ಅಂದ್ಕೊಂಡು ಅಥವಾ ಗಂಡ ತಗೊಳ್ತಾರೆ ಅಂದ್ಕೊಂಡ್ಬಿಟ್ಟು ಆ ಥರ ತಿಳ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರ್ತದೆ. ನಿಮ್ಮ ಒಂದು ಜೀವನ ಶೈಲಿ ಚೆನ್ನಾಗಿಟ್ಕೊಳ್ಳಿ, ಆಹಾರ ಕ್ರಮ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.